ನವರಾತ್ರಿ ಸಂಭ್ರಮದೊಂದಿಗೆ GST ದರ ಇಳಿಕೆಯ ಗಿಫ್ಟ್ ಕೂಡ ಈಗ ಜನರಿಗೆ ಸಿಗ್ತಾ ಇದೆ. ಸತತ ಸತತ ದರ ಏರಿಕೆಯಿಂದ ಕಂಗೆಟ್ಟಿದ್ದಂಥ ಜನರಿಗೆ ಇದೊಂದು ಖುಷಿ ಸುದ್ದಿ. ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ಜನರಿಗೆ ದಸರಾ ಗಿಫ್ಟ್ ಇದು. ಶಾಂಪೂಯಿಂದ ಆಟೋಮೊಬೈಲ್ವರೆಗೂ ಕೂಡ ದರ ಪರಿಷ್ಕರಣೆ ಆಗುತ್ತೆ. ಶೇಕಡ 18ರಿಂದ 5ಕ್ಕೆ ಇಳಿಕೆ ಆಗಿದೆ. ಹಲವು ವಸ್ತುಗಳಿಗೆ 0% GSTಯನ್ನು ವಿಧಿಸಲಾಗಿದೆ. ಸಾಮಾನ್ಯ ಜನರ ಜೇಬಿಗೆ ಭಾರ ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಇವತ್ತು ಸಂಜೆ ದೇಶವನ್ನು ಉದ್ದೇಶಿಸಿ ಪ್ರಧಾನಿ ಮೋದಿ ಭಾಷಣವನ್ನು ಮಾಡ್ತಾ ಇದ್ದಾರೆ. GST ಇಳಿಕೆಯ ಬಗ್ಗೆ ಮಾತನಾಡಿದ್ದಾರೆ ಪ್ರಧಾನಿ ಮೋದಿ. ಯಾಕೆಂತ ಹೇಳಿದ್ರೆ, ಗೃಹೋಪಯೋಗಿ ವಸ್ತುಗಳಿದ್ದಾವಲ್ಲ, ಅವು ಸಾಕಷ್ಟು ತುಟ್ಟಿಯಾಗಿದ್ವು, ದುಬಾರಿಯಾಗಿದ್ವು. ನೋಡಿ, ವಸ್ತುಗಳು ಯಾವ್ಯಾವು ಅಂತ ಹಾಗೆ ತೋರಿಸ್ತಾ ಇದ್ದೀವಿ ನಿಮಗೆ. ಟೂತ್ಪೇಸ್ಟ್ 150 ಗ್ರಾಮ್ ಟೂತ್ಪೇಸ್ಟ್ಗೆ ಹಳೆ ದರ ಎಷ್ಟಿತ್ತು? 145 ರೂಪಾಯಿ ಇತ್ತು. ಈಗ 129 ರೂಪಾಯಿಗೆ ಸಿಗುತ್ತೆ ನಾಳೆಯಿಂದ. ಅಲ್ಲಿಗೆ 24 ರೂಪಾಯಿ ಉಳಿತಾಯ ಆಯಿತು. ಇನ್ನು ಶಾಂಪು ಒಂದು 340 ml ಶಾಂಪಿನ ಬಾಟಲ್ ತೆಗೆದುಕೊಂಡ್ರೆ 490 ರೂಪಾಯಿ ಆಗ್ತಾಯಿತ್ತು. ಈಗ 435 ರೂಪಾಯಿ, ಅಲ್ಲಿಗೆ 55 ರೂಪಾಯಿ ಉಳಿತಾಯ ಆಗುತ್ತೆ. ಒಂದು ಲೈಫ್ ಬಾಯ್ ಸೋಪ್ 68 ರೂಪಾಯಿ, ಈಗ 60 ರೂಪಾಯಿ, 8 ರೂಪಾಯಿ ಉಳಿತಾಯ. ಲಕ್ಸ್ ಸೋಪ್ಗೆ 96 ಇದ್ದಿದ್ದು 85 ಆಗಿದೆ, 11 ರೂಪಾಯಿ ಉಳಿತು. ಲ್ಯಾಕ್ಮೆ ಅಂತ ತೆಗೆದುಕೊಂಡ್ರೆ, ಲ್ಯಾಕ್ಮೆ ಕಾಂಪ್ಯಾಕ್ಟ್ ತೆಗೆದುಕೊಂಡ್ರೆ 675 ಇದ್ದಿದ್ದು 599 ಆಗಿದೆ, ಅಲ್ಲಿಗೆ 76 ರೂಪಾಯಿ ಉಳಿಯುತ್ತೆ. ಒಂದು ಹಾರ್ಲಿಕ್ಸ್ ಬಾಟಲ್ ತೆಗೆದುಕೊಂಡ್ರೂ ಕೂಡ 130 ರೂಪಾಯಿ ಇದ್ದಿದ್ದು 110 ರೂಪಾಯಿ ಆಗುತ್ತೆ. ಇನ್ನು ಬೂಸ್ಟ್ ತೆಗೆದುಕೊಂಡ್ರೆ 124 ರೂಪಾಯಿ ಇದ್ದಿದ್ದು 110 ರೂಪಾಯಿ ಆಗುತ್ತೆ. ಇನ್ನು ಕಿಸಾನ್ ಕೆಚಪ್ ತೆಗೆದುಕೊಂಡ್ರೆ 100 ರೂಪಾಯಿ ಇದ್ದಿದ್ದು 93 ರೂಪಾಯಿ ಆಗುತ್ತೆ, ಅಲ್ಲಿಗೆ 7 ರೂಪಾಯಿ ಉಳಿಯುತ್ತೆ. ಬ್ರೂ ಕಾಫಿ ತೆಗೆದುಕೊಂಡ್ರೆ 75 ಗ್ರಾಮ್ಸ್ದು ಅದು 300 ರೂಪಾಯಿ ಇದ್ದಿದ್ದು ಈಗ 270 ರೂಪಾಯಿ ಆಗಿದೆ, ಅಲ್ಲಿಗೆ 30 ರೂಪಾಯಿ ಉಳಿಯುತ್ತೆ. ಹೀಗೆ ಪ್ರತಿಯೊಂದು ವಸ್ತುವಿನ ಬೆಲೆ ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇನ್ನು ಹಾರ್ಲಿಕ್ಸ್ ವಿಮೆನ್ ತೆಗೆದುಕೊಂಡ್ರೆ ಅದರಲ್ಲಿ 300 ರೂಪಾಯಿ, 320 ರೂಪಾಯಿ ಇದ್ದಿದ್ದು 284 ರೂಪಾಯಿ ಆಗಿದೆ. ನೆಸ್ಕೆಫೆಗೆ 265 ಇದ್ದಿದ್ದು 235 ಆಗಿದೆ, ಅಲ್ಲಿಗೆ 30 ರೂಪಾಯಿ ಉಳಿಯುತ್ತೆ. ಹೀಗೆ ಪ್ರತಿಯೊಂದು ವಸ್ತು ನಾವು ತೆಗೆದುಕೊಳ್ಳುವಂಥ ಹಾಲು ತೆಗೆದುಕೊಳ್ತೀವೋ, ಮೊಸರು ತೆಗೆದುಕೊಳ್ತೀವೋ, ಮಜ್ಜಿಗೆ ತೆಗೆದುಕೊಳ್ತೀವೋ, ಪ್ರತಿಯೊಂದು ಕೂಡ. ಹಾಗಾದರೆ ಆ ದರವನ್ನು ಕೂಡ ಒಂದು ಬಾರಿ ನೋಡ್ಬಿಡೋಣ. ಹಾಲಿನ ಉತ್ಪನ್ನಗಳ ದರ ಹಳೇದೆಷ್ಟಿತ್ತು, ನಾಳೆಯಿಂದ ಎಷ್ಟಾಗುತ್ತೆ ಅಂತ. ಒಂದು ಲೀಟರ್ ತುಪ್ಪವನ್ನು ತೆಗೆದುಕೊಂಡ್ರೆ 650 ರೂಪಾಯಿ ಇತ್ತು, ಇದೀಗ 610ಕ್ಕೆ ಇಳಿಕೆ ಆಗುತ್ತೆ. 40 ರೂಪಾಯಿ 1 ಲೀಟರ್ ತುಪ್ಪಕ್ಕೆ ಉಳಿಸ್ಬೋದು. ಇನ್ನು ಬೆಣ್ಣೆ ಅರ್ಧ kg ಬೆಣ್ಣೆ ತೆಗೆದುಕೊಂಡ್ರೆ 305 ರೂಪಾಯಿ ಕೊಡಬೇಕಾಗಿತ್ತು, ಈಗ 286 ರೂಪಾಯಿ, ಅಲ್ಲಿಗೆ 19 ರೂಪಾಯಿ ಉಳಿಯುತ್ತೆ. ಪನ್ನೀರ್ 1 kgಗೆ 425, ಈಗ 408, ಅಲ್ಲಿಗೆ 17 ರೂಪಾಯಿ ಉಳಿತಾಯ ಆಗುತ್ತೆ. ಗುಡ್ ಲೈಫ್ ತೆಗೆದುಕೊಂಡ್ರೆ 1 ಲೀಟರ್ ತೆಗೆದುಕೊಂಡ್ರೆ 70 ರೂಪಾಯಿ ಇತ್ತು, 68 ರೂಪಾಯಿ, 2 ರೂಪಾಯಿ ಉಳಿಯುತ್ತೆ. ಇನ್ನು ಚೀಸ್ ತೆಗೆದುಕೊಂಡ್ರೆ 1 kg 480 ರೂಪಾಯಿ ಇತ್ತು, ಇದೀಗ 450 ರೂಪಾಯಿ.
30 ರೂಪಾಯಿ ಉಳಿತಾಯ ಆಗುತ್ತೆ. ಇನ್ನು ಚೀಸ್, ಸಂಸ್ಕರಣೆ ಮಾಡಿದ ಚೀಸನ್ನು ತೆಗೆದುಕೊಂಡ್ರೆ 530 ರೂಪಾಯಿ 1 ಕೆಜಿಗಿತ್ತು, ಈಗ 497 ರೂಪಾಯಿ ಆಗಿದೆ. 33 ರೂಪಾಯಿ ಉಳಿತಾಯ ಆಗುತ್ತೆ. ಇನ್ನು ಐಸ್ ಕ್ರೀಮ್ ತೆಗೆದುಕೊಂಡ್ರೆ 1000 ml ಅಂದರೆ 1 ಲೀಟರ್ ತೆಗೆದುಕೊಂಡ್ರೆ ಅಲ್ಲಿಗೆ 200 ರೂಪಾಯಿ ಆಗ್ತಾ ಇತ್ತು, ಈಗ 178 ರೂಪಾಯಿ. ಹೀಗೆ ಹಳೆ ದರಗಳು ಹೊಸ ದರಗಳ ವ್ಯತ್ಯಾಸಗಳನ್ನು ನಾವು ಗಮನಿಸ್ತಾ ಇದ್ದೀವಿ. 18% ಪೇ ಮಾಡೋದ್ರಿಂದ ಭಾರತದ ಜನರ ಜೇಬಿಗೆ ಬಹಳ ದೊಡ್ಡ ಕತ್ತರಿ ಹಾಕಿದಂಗೆ ಆಗ್ತಾ ಇತ್ತು. ಕೇಂದ್ರ ಸರ್ಕಾರದ ವಿರುದ್ಧ ಈ ಕಾರಣಕ್ಕಾಗಿ ಅನೇಕ ಬಾರಿ ಜನ ಬೇಸರವನ್ನು ವ್ಯಕ್ತಪಡಿಸಿದರು. ಮೋದಿ ಸರ್ಕಾರ ಬಂದ ನಂತರದಲ್ಲಿ ಸತತವಾಗಿ ದರ ಏರಿಕೆ ಆಗ್ತಾ ಇತ್ತು, ಸತತವಾಗಿ GSTಯನ್ನು ಹೆಚ್ಚಿಸಲಾಗ್ತಾ ಇತ್ತು. ಇದೇ ಮೊದಲ ಬಾರಿಗೆ GSTಯನ್ನು 18%ನಿಂದ 5%ಗೆ ಇಳಿಕೆ ಮಾಡಲಾಗಿದೆ. ಹೀಗಾಗಿ ದಿನನಿತ್ಯದ ಗೃಹ ಬಳಕೆಯ ವಸ್ತುಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇನ್ನು ಅಮೂಲ್ ವಿಚಾರಕ್ಕೆ ಬಂದರೆ, ಅಮೂಲ್ ಒಂದು ಅರ್ಧ ಕೆಜಿ ಬೆಣ್ಣೆ ತೆಗೆದುಕೊಂಡ್ರೆ 305 ರೂಪಾಯಿ ಕೊಡಬೇಕಾಗಿತ್ತು, ಈಗ 285 ಕೊಡಬೇಕಾಗತ್ತೆ, ಅಲ್ಲಿಗೆ 20 ರೂಪಾಯಿ ಉಳಿಯುತ್ತೆ. ಅಮೂಲ್ನ ತಾಜಾ ಟೋಸ್ಟ್ ಮಿಲ್ಕ್ ಏನಿದೆ 1 ಲೀಟ್ರಿಗೆ 77 ರೂಪಾಯಿ ಇತ್ತು, ಈಗ 75 ರೂಪಾಯಿ ಆಗುತ್ತೆ. ಜೊತೆಗೆ ಅಮೂಲ್ ಗೋಲ್ಡ್ ಅಂತ ತೆಗೆದುಕೊಂಡ್ರೆ ಅದರಲ್ಲೂ ಕೂಡ ವ್ಯತ್ಯಾಸಗಳಿದ್ದಾವಲ್ಲ ಹಾಲಿನಲ್ಲೂ, ಅದರಲ್ಲಿ 83 ರೂಪಾಯಿ ಇದ್ದಿದ್ದು 80 ರೂಪಾಯಿ ಆಗಿದೆ. ಹೀಗೆ ಪ್ರತಿಯೊಂದು ವಸ್ತುವು ಕೂಡ ಅದರ ಬೆಲೆ ಜಾಸ್ತಿ ಆಗಿರೋದೆಲ್ಲ ಇತ್ತಲ್ಲ, ಈಗ ಕಮ್ಮಿ ಆಗಿದೆ. ಅದರ ಮೂಲಕ ಸರ್ಕಾರ ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಗಿದೆ.